ಟೂ ಹಂಡ್ರೆಡ್ ಸಿಕ್ಸ್ ಮರಾಠಿ ಸ್ಕೂಲ್ ಅದಾರೆ ಇಲ್ಲಿ ಕಲಿತಾರೆ ಎಲ್ಲ ಮರಾಠಿ ಆಯ್ತು ಮತ್ತ ಥರ್ಡ್ ಲ್ಯಾಂಗ್ವೇಜ್ ಥರ್ಡ್ ಲ್ಯಾಂಗ್ವೇಜ್ ಒಂದು ಸಬ್ಜೆಕ್ಟ್ ಇದೆ ಎಲ್ಲರಿಗೆ ಕನ್ನಡ ಅಭಿಮಾನ ಅದಾರೆ ಸರ್ ಕರೆಕ್ಟ್ ಯಾಕೆ ನೀವು ಅಂಗನವಾಡಿ ಟೀಚರ್ಗೆ ಕಂಡೀಷನ್ ಹಾಕಿದ್ರಿ ಅದ ಹೇಳಬೇಕು ಸೌದಿ ಸಾಹೇಬ್ ಓಕೆ ಆಯ್ತು ಮತ್ತೆ ಯಾಕೆ ಕಂಡೀಷನ್ ज्या गावामध्ये मराठी आहेत मराठी लहान मुलांना शिकवायला पाहिजे अंगणवाडी टीचर्स ओके okay. कनड टीचर हो, टीचर हो बेकन सर कनड टीचर हा हल्ली मराठी टीचर हा ओके मराठी स्कूल मराठी टीचर हा ओके अद हुबळी धारवाड ನಲ್ಲಿ ನೀರ್ ನಮ್ಮ ತಾಲೂಕಾದಿಂದ ತಗೊಂಡು ಹೋಗ್ತಾರೆ ಈಗ ಇಲ್ಲೇ ಒಂದ್ ನೀರ್ ಕುಡಿಯುವ ನೀರು ಇಲ್ಲ ಇಲ್ಲಿ ರೆಡ್ಡಿ ಸಾಹೇಬ್ ಹೇಳ್ತಾರೆ ಕಳಸಾ ಬಂಡೂರ ಜಲ್ದಿ ಆಗಬೇಕು ಈಗ ನೀವು ಖಾನಾಪುರ್ಗೆ ನೀರ್ ಕೊಟ್ಟಿಲ್ಲ ಅಂದ್ರೆ ಯಾವಾಗ ಕಳಸಾ ಬಂಡೂರ ಆಗಂಗಿಲ್ಲ ಆಯ್ತು ಖಾನಾಪುರ್ಗೆ ನೀರು ಬೇಕೀಗ ಅದೇ ಕಂಡೀಷನ್ ನಾ ಕಂಡು ಮಾತಾಡ್ತೇವೆ ಈ ಎಲ್ಲಾ ಫೆಸಿಲಿಟಿ ನೀವು ಎಲ್ಲಾ ತಾಲೂಕಾಗೆ ಕೊಡ್ತೀರಿ ಆಯ್ತು ಇಲ್ಲಿ ಮಾತಾಡಿ ನನ್ನ ನೋಡಿ ನೀವು ಶಾರ್ಟ್ ಸರ್ಕ್ಯೂಟ್ ಆಗ್ತದೆ ಈ ನೋಡಿ ಇಲ್ಲ ಈಗ ಭಾಷೆನಲ್ಲಿ ಇದು ರಾಜಕಾರಣ ಮಾಡ್ತಾರೆ ಆಯ್ತು ನೆಕ್ಸ್ಟ್ ರಾಜಕಾರಣ ಅಂದ್ರೆ ಭಾಷೆನಲ್ಲಿ ಯಾಕೆ ವಿಠಲ್ ಆಗಕ್ಕೆ ಚೆನ್ನಾಗಿ ಮಾತಾಡಿ ಎರಡು ಪ್ರಶ್ನೆ ನಿಮ್ಮ ಮತ್ತೆ ಓಕೆ ಕಳಸಾ ಬಂಡೂರ ಅಪೇಕ್ಷ ಇಲ್ಲಿ ಕಾಟಗಾಳಿನಲ್ಲಿ ಒಂದ ದೊಡ್ಡ ಡ್ಯಾಮ್ ಆಗಬಹುದು ಈ ಜಲ್ದಿ ಡ್ಯಾಮ್ ಮಾಡಿದ್ರ

ಅದ್ ಪಾಯಿಂಟ್ ಹೇಳಿದೀರಿ ಚಂದ ರೋಡ್ ರೋಡ್ ಬಗ್ಗೆ ಸರ್ ಐ ನೈನ್ ಹಂಡ್ರೆಡ್ ಕಿಲೋಮೀಟರ್ ರೋಡ್ ಅದಕ್ಕ ಟೋಟಲ್ ಆಯ್ತು ಟೋಟಲ್ ಅದ ರೀ ಸರ ಆಯ್ತು ಒಂದೇ ರೋಡ್ ಸರಿ ಇಲ್ಲ ಓಕೆ ಈಗ ನಿಮ್ಗೆ ಅಂಗನವಾಡಿ ಸಮಸ್ಯೆ ಮತ್ತ ನಿಮ್ಮ ಕುಡಿಯೋ ನೀರಿನ ಸಮಸ್ಯೆ ಮತ್ತೆ ನಿಮ್ಮ ರಸ್ತೆ ಸಮಸ್ಯೆ ಎಲ್ಲ ಕೂಡ ಸಮಸ್ಯೆ ಉತ್ತಮ ಅಭಿಯಾರ ಮಾಡಿದ್ರೆ ಒಳಗ ಆಯ್ತು ಊರ ಸರ್ ಆಯ್ತು ಈಗ ಗವಾಳಿ ಕೊಂಗಳ ಅಂತ ಒಂದ ರೋಡ್ ಇಲ್ಲ ಆಯ್ತು ಈ ಅಂದಮಾನ್ ನಲ್ಲಿ ಇರ್ತಾರಲ್ಲ ಈ ಪ್ರಕಾರ ಇರ್ತಾರ ಆಯ್ತು ಈಗ ನೀವು ಉತ್ತಮ ಸಲಹೆ ಕೊಟ್ಟಿದ್ರಿ ಮುಖ್ಯಮಂತ್ರಿ ಸಾಹೇಬ್ ಯಾವ ಟೈಮ್ ಎಲ್ಲ ಕೆಲಸ ಕೊಟ್ಟಿದ್ರಿ ಈಗ ಓಕೆ ಈಗ ನಮ್ಗೆ ಆಯ್ತು ಇದು ನೀವು ಸದಸ್ಯರಿದ್ದೀರಿ ನಿಮಗೆ ಮಾತಾಡೋದ ಹಕ್ಕಿದೆ ನಾವು ಅದನ್ನು ಕೊಟ್ಟಿದ್ದೇನೆ ನೀವು ಕನ್ನಡದಲ್ಲಿ ಬಹಳ ಚೆನ್ನಾಗಿ ನಮಗೆ ಸ್ವಲ್ಪ ಕಷ್ಟದ ಚೆನ್ನಾಗಿ ತಾವು ಮಾತಾಡಿದ್ದೀರಿ ಈಗ ನಿಮ್ಮೆಲ್ಲ ಕೆಲಸ ಆಗ್ಬೇಕಾದ್ರೆ ಜನವರಿ ನೀವು ಅಧಿವೇಶನ ಬರುವಾಗ ಕನ್ನಡದಲ್ಲಿ ಅದ್ಭುತವಾಗಿ ಭಾಷಣ ಮಾಡಬೇಕು ಐದರಲ್ಲಿ ಅದ ಎಲ್ಲ ಕೂಡ ಚೆನ್ನಾಗಿ ಆಗ್ತದೆ ಮತ್ತೆ ಎಲ್ಲ ಸದಸ್ಯ ಲಕ್ಷ್ಮೀ ಸವದರಿಗೆ ಹೇಳುದಿಷ್ಟೇ ಕನ್ನಡ ಭಾಷೆ ಬೆಳಿಬೇಕಾದ್ರೆ ಇನ್ನೊಂದು ಭಾಷೆಯನ್ನು ದ್ವೇಷಿಸಬೇಡಿ